ಬಾಳು ಎಂಬ ಹಾಡು ತುಂಬಿ ಹಾಡು ಮುಗಿದ ಮೇಲೂ ಕಾಡುವ
ಬಾಳು ಎಂಬ ಹಾಡು.
ಸಂಕಟವೇ ಒಂದು ರಾಗಿ ಮುಂದೆ ಸಾಗುವ ತಾಳ ಮೇಳೋರು ಯಾರು ಇಲ್ಲ ತಾಳ.
ಸರಿಗಮಪ ಸೀಸನ್ ಇಪ್ಪತ್ತೊಂದು ಮುಕ್ತಾಯವಾಗಿದೆ. ಆದರೆ ಸರಿಗಮಪ ಸೀಸನ್ ಇಪ್ಪತ್ತೊಂದು ತುಂಬಾನೇ ಸ್ಪೆಷಲ್ ಆದಂತಹ ಸೀಸನ್ ಅಂದರೆ ಖಂಡಿತವಾಗ್ಲೂ ತಪ್ಪಲ್ಲ. ಈ ಬಾರಿಯ ಸೀಸನ್ ತುಂಬಾನೇ ಸ್ಪೆಷಲ್ ಯಾಕೆ ಅಂದರೆ ಕೇವಲ ಅಲ್ಲಿ ಉತ್ತಮ ಗಾಯಕ ಗಾಯಕಿಯರು ಇದ್ದಿದ್ದು ಮಾತ್ರ ಅಲ್ಲ, ಕೆಲವೊಂದು ವ್ಯಕ್ತಿತ್ವಗಳು ಕೂಡ ಸಾಕಷ್ಟು ಗಮನ ಸೆಳೆದ್ವು. ಬದುಕನ್ನ ಈ ರೀತಿ ಕೂಡ ಬದುಕಬಹುದು, ನಮ್ಮಲ್ಲಿ ಇಂತಹ ವ್ಯಕ್ತಿತ್ವವನ್ನು ಕೂಡ ನಾವು ರೂಢಿಸ್ಕೊಂಡ್ರೆ ಬದುಕು ತುಂಬ ಚೆನ್ನಾಗಿರುತ್ತೆ. ಹೀಗೆ ಒಂದಷ್ಟು ಮಾದರಿ ವ್ಯಕ್ತಿತ್ವದ ಮೂಲಕ ಗಮನ ಸೆಳೆದವರು ಅಂದರೆ JK Raju. ಎಪ್ಪತ್ಮೂರು ವರ್ಷದ ಈ ಯಂಗ್ ಮ್ಯಾನ್ ಯಾವ ರೀತಿ ಬದುಕ್ತಾ ಇದ್ದಾರೆ ಅಂದರೆ ಎಲ್ಲರೂ ಕೂಡ ಅವರ ಬದುಕನ್ನು ನೋಡಿ ವಾವ್ ಅನ್ನೋ ರೀತಿ ಬದುಕ್ತಾ ಇದ್ದಾರೆ. ಎಪ್ಪತ್ಮೂರು ವರ್ಷ ಆದರೂ ಕೂಡ ಇನ್ನೂ ಕೂಡ ಹದಿಮೂರರ ಹುಡುಗನಂತೆ ಅವರಲ್ಲಿ ಕಲಿಯೋದಕ್ಕಿರುವಂಥ ಆಸಕ್ತಿ ನಮ್ಮೆಲ್ಲರನ್ನ ಕೂಡ ಬಡಿದು ಎಬ್ಬಿಸುವಂತಿದೆ. ನಾವು ಇಷ್ಟು ಯಂಗಾಗಿದ್ರೂ ಕೂಡ ಏನು ಮಾಡ್ತಿದ್ದೀವಿ ಅಂತ ನಮ್ಮನ್ನ ಪ್ರಶ್ನೆ ಮಾಡೋ ರೀತಿ JK Raju ಬದುಕ್ತಿದ್ದಾರೆ. ಎಪ್ಪತ್ಮೂರನೇ ವರ್ಷದಲ್ಲೂ ಕೂಡ ಅವರೊಂದು ಸೀಸನ್ನಲ್ಲಿ ಭಾಗವಹಿಸ್ತಾರೆ, ಆ ಒಂದು ಆಡಿಷನಲ್ಲಿ ಭಾಗವಹಿಸ್ತಾರೆ, ಸೆಲೆಕ್ಟ್ ಆಗ್ತಾರೆ, ಉತ್ಸಾಹದಿಂದ ಹಾಡ್ತಾರೆ ಅಂದರೆ ಎಲ್ಲರೂ ಕೂಡ ಅವರನ್ನ ನೋಡಿ ಕಲಿಯೋದು ಸಾಕಷ್ಟಿದೆ.
ಮೆಲ್ಲಗೆ ನಡೆ ಮೆಲ್ಲಗೆ ಈ ಕೋಪವೇಕೆ ಚಿನ್ನ, ಮಲ್ಲಿಗೆ ನನ್ನ ಮಲ್ಲಿಗೆ ಈ ತಾಪವೇ.
JK Raju ಅವರ ಬಗ್ಗೆ ಈ ಹಿಂದೆ ಈ ಒಂದು ಶೋಗೆ ಬಂದಂಥ ಬಹುತೇಕ ಎಲ್ಲ ಸೆಲೆಬ್ರಿಟಿಗಳು ಕೂಡ ಮೆಚ್ಚುಗೆಯ ಮಾತುಗಳನ್ನೇ ಹೇಳಿದರು. ಅವರಿಂದ ನಾವು ಇನ್ಸ್ಪೈರ್ ಆಗಿದ್ದೇವೆ ಅನ್ನೋ ಮಾತುಗಳನ್ನು ಹೇಳ್ತಾನೆ ಬಂದರು. ಫಿನಾಲೆ ತನಕ ಬಂದಿರುವಂತಹ JK Raju ಅವರಿಗೆ ಜೀ ಕನ್ನಡ ವಾಹಿನಿ ಕೂಡ ಅಷ್ಟೇ ಅದ್ಭುತವಾದಂಥ ಒಂದು ಉಡುಗೊರೆಯನ್ನ ಕೊಟ್ಟಿದೆ. JK Raju ಅವರ ಮನೆಗೆ ಹೋಗಿ ಜಡ್ಜ್ ಆಗಿರುವಂತಹ ಅರ್ಜುನ್ ಜನ್ಯ ಯಾವ ರೀತಿ ಸಂಗೀತ ಹೇಳ್ಕೊಟ್ರು, ರಾಜೇಶ್ ಕೃಷ್ಣನ್ ಮನೆಗೆ ಕರೆಸ್ಕೊಂಡು ಹೇಳ್ಕೊಟ್ರು, ವಿಜಯ್ ಪ್ರಕಾಶ್ ಅವರು ಕೂಡ ಅವರನ್ನ ಟ್ರೈನ್ ಮಾಡಿದ್ರು. ನಾವೇ ಅವರಿಗೆ ಗುರುಗಳಾಗ್ತೀವಿ, ಅವರಿಗೆ ಕಲಿಸ್ಬೇಕು ಅನ್ನೋ ಆಸೆ ನಮಗಿದೆ ಅಂತ ಜೂರಿ ಮೆಂಬರ್ಸಲ್ಲಿ ಮಾತ್ರ ಅಲ್ಲ, ಜಡ್ಜಸ್ಸೇ ಮೂರು ಜನ ನಾವು ಅವರ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಳ್ತೀವಿ ಅಂತ ಅವರಿಗೆ ಸಾಕಷ್ಟು ಟ್ರೈನ್ ಮಾಡಿದ್ರು. ಅವರನ್ನ ಫಿನಾಲೆ ತನಕ ಬರೋದು ಹಾಗೆ ಮಾಡಿದ್ರು.
ನಿಮ್ಮ ಜೀವನದ ಅತಿ ದೊಡ್ಡ ಆಸೆ ಅಂತ ಏನಾದರೂ ಇದೆಯಾ? ಇದ್ರೆ
ಆದಷ್ಟು ಯಾರಿಗೂ ಕೇಳದಲ್ಲೇ ಬದುಕಬೇಕು ಅನ್ನೋದೇ ನನ್ನ ಮಹತ್ವಾಕಾಂಕ್ಷೆ. ಇದು ಸಿಂಗಿಂಗ್ ಅನ್ನೋದು ನನ್ನ ವೃತ್ತಿ ಪ್ಲಸ್ ನನ್ನ ಸಂಗಾತಿ.
ನಮ್ಮ ಮೂರು ಜನಕ್ಕೆ ಫಸ್ಟ್ ಟೈಮ್ ಜೀವನದಲ್ಲಿ ಒಂದು ಆಸೆ ಬಂದಿದೆ, ನಾವು ಮೂರು ಜನ ಇವ್ರಿಗೆ ಮೆಂಟ್ರ್ ಆಗ್ಬೋದಾ?
ಫಿನಾಲೆಯಲ್ಲಿ ಅತ್ಯದ್ಭುತವಾದಂತಹ ಉಡುಗೊರೆಯನ್ನೇ ವಿಜಯ್ ಪ್ರಕಾಶ್ ಜೆ ಕೆ ರಾಜು ಅವರಿಗೆ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ, ಎಪ್ಪತ್ತ ಮೂರನೇ ವರ್ಷದಲ್ಲಿ J K Raju playback singer ಆಗಿದ್ದಾರೆ. ಒಂದು ಹಾಡಿಗೆ ಅವರೇ ಒರಿಜಿನಲ್ ಗಾಯಕರಾಗುವ ಹಾಗೆ ಮಾಡಿದ್ದಾರೆ ವಿಜಯ್ ಪ್ರಕಾಶ್.
ಫಸ್ಟ್ ಟೈಮ್ ನಮ್ಮ ರಾಜು ಸರ್ ಅವರು ಪ್ಲೇ ಬ್ಯಾಕ್ ಸಿಂಗರ್ ಆಗಿದ್ದಾರೆ. ಆಡಿಯೋನ ಇವತ್ತು ನಾವು ಲಾಂಚ್ ಮಾಡ್ತಾ ಇದೀವಿ.
ಅದ್ಭುತವಾದಂಥ ಒಂದು ಹಾಡನ್ನ ಬರೆದಿದ್ದಾರೆ ಪ್ರಮೋದ್ ಮರವಂತೆ. ಪ್ರಮೋದ್ ಮರವಂತೆ ಅವರ ಸಾಹಿತ್ಯದಲ್ಲಿ ಮೂಡಿಬಂದಂಥ ಹಾಡಿಗೆ ವಿಜಯ್ ಪ್ರಕಾಶ್ ಅವರು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಅದಕ್ಕೆ ಜೆ ಕೆ ರಾಜು ಅವರು ಧ್ವನಿಯಾಗಿದ್ದಾರೆ. ಪ್ರಭಾತ್ ಸೌಂಡ್ ಸ್ಟುಡಿಯೋದಲ್ಲಿ ಈ ಒಂದು ಹಾಡನ್ನ ರೆಕಾರ್ಡ್ ಮಾಡಲಾಗಿದೆ. ಆ ಎಲ್ಲ ವಿಡಿಯೋವನ್ನ ಆ ವೇದಿಕೆಯಲ್ಲಿ ತೋರಿಸಿದ್ರು. ಬಾಳು ಎಂಬ ಹಾಡು ಅನ್ನೋ ಸಾಹಿತ್ಯದ ಮೂಲಕ ಅವರಿಗೆ ಒಂದು ಗೌರವದ ರೀತಿಯಲ್ಲಿ ಅರ್ಪಿಸಿದ್ದಾರೆ ವಿಜಯ್ ಪ್ರಕಾಶ್. ಪ್ರಮೋದ್ ಮರವಂತೆ ಈ ಒಂದು ಹಾಡಿಗೆ ಸಾಹಿತ್ಯ ಬರೆದಿದ್ದಾರೆ. ಬಾಳು ಎಂಬ ಹಾಡು ಜೀವ ತುಂಬಿ ಹಾಡು, ಹಾಡು ಮುಗಿದ ಮೇಲೂ ಕಾಡುವ ಹಾಗೆ, ಆ ರೀತಿ ಒಂದು ಅದ್ಭುತವಾದಂತಹ ಸಾಹಿತ್ಯವನ್ನು ಬರೆದಿದ್ದಾರೆ.
ಬಾಳು ಎಂಬ ಹಾಡು ತುಂಬಿ ಹಾಡು ಮುಗಿದ ಮೇಲೂ ಕಾಡುವ
ಬಾಳು ಎಂಬ ಹಾಡು.
ಸಂಕಟವೇ ಒಂದು ರಾಗಿ ಮುಂದೆ ಸಾಗುವ ತಾಳಮೇಳೋರು ಯಾರೂ ಇಲ್ಲ.
ಯಾಕೆ ಈ ರೀತಿ ಸಾಹಿತ್ಯ ಬರದೆ ಅನ್ನೋದಕ್ಕೂ ಕೂಡ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ ಖ್ಯಾತ ಚಿತ್ರ ಸಾಹಿತಿ ಆಗಿರುವಂತಹ ಪ್ರಮೋದ್ ಮರವಂತೆ. ಯಾವುದನ್ನು ಕೂಡ ಕಂಪ್ಲೇಂಟ್ ಮಾಡಬಾರ್ದು ಅನ್ನೋದನ್ನು ನಾನು ಜೆ ಕೆ ರಾಜು ಅವರಿಂದ ನೋಡಿ ಕಲ್ತ್ಕೊಂಡೆ. ಕಂಪ್ಲೇಂಟ್ ಮಾಡ್ತಾ ಹೋದರೆ ಲೈಫ್ ಕಾಂಪ್ಲಿಕೇಟ್ ಆಗುತ್ತೆ ಅನ್ನೋದನ್ನು ನಾನು ಜೆ ಕೆ ರಾಜು ಅವರನ್ನು ನೋಡಿ ಕಲ್ತ್ಕೊಂಡೆ. ಅವರು ಯಾವುದನ್ನೂ ಕೂಡ ಕಂಪ್ಲೇಂಟ್ ಮಾಡೋದಿಲ್ಲ, ಎಲ್ಲವನ್ನೂ ಕೂಡ ಸರಿ ಅನ್ನೋ ರೀತಿಯಲ್ಲಿ ಸ್ವೀಕರಿಸ್ತಾರೆ. ಹಾಗಾಗಿ ಅವರು ಎಪ್ಪತ್ತ್ಮೂರು ವರ್ಷ ಆದರೂ ಕೂಡ ಇನ್ನೂ ಕೂಡ ಅಷ್ಟು ಯಂಗ್ ಆಗಿರೋ ಥರ ಬದುಕ್ತಾ ಇದ್ದಾರೆ. ಅವರು ಪ್ರೀತಿಸೋದು ಹಾಡು ಮತ್ತು ಅವರ ಬಾಳು ಅಂದರೆ ಜೀವನವನ್ನು. ಹಾಗಾಗಿ ಅವರಿಗೆ ಈ ರೀತಿ ಹಾಡು ಬರ್ದೆ ಅಂತ ಪ್ರಮೋದ್ ಮರವಂತೆ ಹೇಳಿದ್ದಾರೆ. ಇಷ್ಟು ದಿನ ನಾನು ಸಿನಿಮಾದ ಹೀರೋಗಳಿಗೆ ಸಾಹಿತ್ಯವನ್ನು ಬರಿತಾ ಇದ್ದೆ, ಅವರ ಹಾಡುಗಳಿಗೆ ಸಾಹಿತ್ಯವನ್ನು ಬರಿತಾ ಇದ್ದೆ. ಆದರೆ ರಿಯಲ್ ಹೀರೋಗೆ ಈಗ ನಾನು ಸಾಹಿತ್ಯವನ್ನು ಬರೆದಿರೋದು ತುಂಬ ಖುಷಿಯಾಗಿದೆ ಅಂತ ಹೇಳಿದರು.
Raju ಸರ್ ನೋಡಿದ ಮೇಲೆ ನಾನು ಕಲ್ತಂತ ಪಾಠ ಬಗ್ಗೆನೂ ಕಂಪ್ಲೇಂಟ್ ಮಾಡಬಾರ್ದು.
ಯಾವ್ದ್ರ
ಪ್ರೀತಿಸೋದು ಎರಡು ವಿಚಾರಗಳು, ಒಂದು ಹಾಡು ಸಂಗೀತ, ಇನ್ನೊಂದು ಲೈಫ್.
ಹೌದು.
ಬಾಳು ಎಂಬ ಹಾಡು ಜೀವ ತುಂಬಿ ಹಾಡು. ಹೀರೋಗಳಿಗೆ ಬರಿತಾ ಇರ್ತೀವಿ, ರಿಯಲ್ ಹೀರೋಗೆ ಒಂದು ಹಾಡು ಬರೆಯುವಂತ ಒಂದು ಅವಕಾಶ.
ಹಾಗೆ ವಿಜಯ್ ಪ್ರಕಾಶ್ ಅವರು ಹೇಳಿದ್ರು, ನನಗೆ ಅವರನ್ನು ಒಂದು ಪ್ಲೇಬ್ಯಾಕ್ ಸಿಂಗರ್ ಆಗಿ ನೋಡಬೇಕು ಅನ್ನೋ ಆಸೆ ಇತ್ತು. ಅವರಿಗೆ ಯಾವಾಗಾದರೂ ಯೋಚನೆ ಬಂದಾಗ ಖುಷಿ ಆಗಬೇಕು, ಹೋ ಈ ಹಾಡನ್ನು ನಾನೇ ಹಾಡಿದ್ದೇನೆ, ನನಗೋಸ್ಕರ ನಾನೇ ಹಾಡಿದ್ದೀನಿ ಅನ್ನೋ ರೀತಿ ಖುಷಿ ಆಗಬೇಕು. ಹಾಗಾಗಿ ನಾನು ಅವರಿಗೆ ಇಂಥದ್ದೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟೆ, ನಂಗೆ ತುಂಬಾ ಖುಷಿ ಇದೆ ಅನ್ನೋ ಮಾತನ್ನು ಹೇಳಿದರು.
ನಮಗೆ ಅವ್ರ ಮೇಲೆ ಏನೋ ಒಂದು ಒಲವು. ಯುವಕರಿಗೆ ಪ್ಲೇಬ್ಯಾಕ್ ಅವಕಾಶ ಬಹುಶಃ ಸಿಗದೆ ಇರಬಹುದು. ಹಾಡಿದ ಹಾಡು ನಾನೇ ಒರಿಜಿನಲ್ ಸಿಂಗರ್ ಈ ಹಾಡಿಗೆ ನಾನು ಕಂಪೋಸ್ ಮಾಡಿದೆ. ಪ್ರಮೋದ್ ಮರವಂತೆಯವರು ಅದಕ್ಕೆ ಒಳ್ಳೆ ಸಾಹಿತ್ಯವನ್ನು ಬರೆದು ಸಣ್ಣ ಗಿಫ್ಟ್ ಅವರಿಗೆ ನಾವು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ.
ಇನ್ನು JK Raju ಕೂಡ ಖುಷಿಯಾದರು. ಇದು ನನ್ನ ವಿಜಯ ಅಲ್ಲ, ಇದು ವಿಜಯ್ ಪ್ರಕಾಶ್ ಅವರ ವಿಜಯೋತ್ಸವ, ಅವರು ನನ್ನನ್ನು ವಿಜಯಶಾಲಿಯಾಗಿ ಮಾಡಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ.
ಇದು ವಿಜಯ ವಿಜಯ ಪ್ರಕಾಶ್ ಅವರ ವಿಜಯೋತ್ಸವ ಅನ್ಕೋತೀನಿ. ಅವರದೇ ವಿಜಯೋತ್ಸವ, ನನ್ನನ್ನು ವಿಜಯಶಾಲಿಯಾಗಿ ಮಾಡಿದ್ದಾರೆ.
ಹಾಗೆಯೇ ಅರ್ಜುನ್ ಜನ್ಯ ಹಾಗೆಯೇ ರಾಜೇಶ್ ಕೃಷ್ಣನ್ ಕೂಡ ವಿಜಯ್ ಪ್ರಕಾಶ್ ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಹೇಳ್ತಾರೆ. ನಿಜಕ್ಕೂ ಅವರು ಎಷ್ಟು ಒಳ್ಳೆ ಮನಸ್ಸನ್ನು ಹೊಂದಿದ್ದಾರೆ. JK Raju ಅವರ ಒಂದು ಹಾಡನ್ನು ಹಾಡಬೇಕು, ಅವರು ಕೂಡ ಪ್ಲೇಬ್ಯಾಕ್ ಸಿಂಗರ್ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಮಾಡಿರುವಂಥ ಪ್ರಯತ್ನಕ್ಕೆ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅಂತ ಹೇಳಿದ್ದಾರೆ.
ಬದುಕ್ತಾ ಇರೋರು ಎಷ್ಟು ಜನ ಇದ್ದಾರೆ ಅಂತ ಜನನೇ ಪ್ರಶ್ನೆ ಮಾಡ್ಕೊ. ಸಿಂಗರ್ ಆಗಿ ಆಗಿದ್ದೀನಿ ಅಂತ ಅವ್ರಿಗೆ ಅನ್ನಿಸ್ಬೇಕು. ನೀವು ನನ್ನ ಸ್ನೇಹಿತ ಅಂತ ಹೇಳ್ಕೊಳಕ್ ನಾನು ಹೆಮ್ಮೆ ಪಡ್ತೀನಿ.
ಫಸ್ಟ್ ಆಫ್ ಆಲ್ ಹಾಡುಗಾರಿಕೆ ವಿಶೇಷವಾದ ವ್ಯಕ್ತಿತ್ವಗಳನ್ನು ಕೂಡ ನಾವು ಗುರುತಿಸ್ತೀವಿ. ಇವರು ಒಂದು ಶಕ್ತಿಯ ಒಂದು ಪ್ರತೀಕ, ಮತ್ತೊಮ್ಮೆ ಜೀವಿಸಬೇಕು ಅನ್ನೋ ಒಂದು ಸ್ಪಿರಿಟ್ ಅನ್ನ ಕೊಡುವಂಥ ವ್ಯಕ್ತಿತ್ವ. ಡಸ್ that, ಅದು ನಮ್ಮೆಲ್ಲರ ಹೆಮ್ಮೆ.
ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಅದ್ಭುತವಾಗಿ ಈ ಹಾಡನ್ನು JK Raju ಅವರು ಹೇಳಿದ್ದಾರೆ. ನಿಜಕ್ಕೂ ವಿಜಯ್ ಪ್ರಕಾಶ್ ಈ ರೀತಿ ಒಂದು ಅವರಿಗೆ ಉಡುಗೊರೆ ರೂಪದಲ್ಲಿ ಹಾಡನ್ನು ಅರ್ಪಿಸಿದ್ದಕ್ಕೆ ನಿಜವಾಗ್ಲೂ ಅವರು ಗ್ರೇಟ್ ಅಂತ ಹೇಳಲೇಬೇಕು. ತುಂಬ ಜನ ಸೀಸನ್ನಲ್ಲಿ, ಪ್ರತಿ ಸೀಸನಲ್ಲಿ ಒಬ್ಬೊಬ್ಬ ಗಾಯಕರು ಬರ್ತಾರೆ, ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಕತೆ. ಆದರೆ ಕೆಲವೊಂದು ವ್ಯಕ್ತಿತ್ವಗಳು ಎಷ್ಟೇ ಸೀಸನ್ ಬಂದು ಹೋದರೂ ಕೂಡ ನೆನಪಿನಲ್ಲಿ ಉಳಿಯುತ್ತೆ. ಅಂತಹ ನೆನಪಿನಲ್ಲಿ ಉಳಿಯುವಂಥ ವ್ಯಕ್ತಿತ್ವದಲ್ಲಿ ಒಬ್ಬರು JK Raju ಅವರು. ಇದೇ ರೀತಿ ಸದಾ ಖುಷಿಯಾಗಿರಲಿ. ಇನ್ನೊಂದಷ್ಟು ಶೋಗಳಲ್ಲಿ ಅವರನ್ನು ನಾವು ನೋಡುವಂತಾಗಲಿ. ಹಾಗೆಯೇ ಕೇವಲ ಟಿ ಆರ್ ಪಿಗೋಸ್ಕರ ಬಳಸ್ಕೊಂಡ್ರು JK Raju ಅನ್ನೋ ಆರೋಪವನ್ನು ಜೀ ಕನ್ನಡ ಹೊರೋದು ಬೇಡ. ಬದಲಿಗೆ ಮುಂದಿನ ದಿನಗಳಲ್ಲೂ ಕೂಡ JK Raju ಅವರಿಗೆ ಅವರ ಜೀವನ ನಡೆಸೋದಕ್ಕೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಜೀ ಕನ್ನಡ ವಾಹಿನಿ ಅವ್ರ ಜೊತೆ ನಿಲ್ಲಿ ಅಂತ ನಾವು ಕೂಡ ಹರಸ್ತೀವಿ. ಹಾಗೆಯೇ ಯಾರೆಲ್ಲ ಅವರಿಗೆ ಈ ಥರ ಸಪೋರ್ಟ್ ಮಾಡ್ತಾ ಇದ್ದಾರೆ, ರಾಜೇಶ್ ಕೃಷ್ಣನ್ ಇರ್ಬೋದು, ಹಾಗೆಯೇ ವಿಜಯ್ ಪ್ರಕಾಶ್ ಇರ್ಬೋದು, ಅರ್ಜುನ್ ಜನ್ಯಾ ಇದ್ದಾರೆ, ಇವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದಂಥ ಬೆಂಬಲವನ್ನು JK Raju ಅವರಿಗೆ ಕೊಟ್ಟರೆ ಅವರ ಜೀವನ ಕೊನೆ ಕ್ಷಣದಲ್ಲೂ ಕೂಡ ಖುಷಿಯಾಗಿ ಇರೋದಕ್ಕೆ ಸಾಧ್ಯ ಅನ್ನೋದಂತೂ ಸತ್ಯ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.